ಅಬ್ಬಬ್ಬಬ್ಬ ಅಂತ ಏಥರ್ ಕಂಪ್ನಿ ಫೌಂಡರ್ ಅವ್ರಂದ್ರೆ ಸಂಸ್ಥಾಪಕರು, ಅವ್ರ ವೈಫ್ ಇವರು. ಇನ್ನು ಬರ್ತಾ ಇದೆ ಈ ಆನ್ಲೈನ್ಗಳು ಹೆಂಗೆ ಅಂದ್ರೆ ಹಿಂಗಾಗುತ್ತೆ. ನೆನ್ನೆ ಬನ್ನಿ ಬನ್ನಿ ಗಾಯ್ಸ್. ಹ್ಞೂ ಆಯ್ತು.
ಆಗಿದೆ. ರಿಯಲ್ ನೇಚರ್ ಏನೋ ಅನ್ನೋಷ್ಟು ಮಟ್ಟಿಗೆ ರೆಡಿ ಮಾಡಿದ್ದಾರೆ. ನಿಜವಾಗಿ ಇಷ್ಟ ಆಗಿದ್ದೆ ಮೇನ್ ಲೈಟಿಂಗ್ಸು ಮತ್ತು ಹಾಗೆ ಗ್ರೀನರಿ. ಇವರೇನು ದುಬೈಗೆ ಹೋಗ್ಬಿಟ್ಟಿದ್ದಾಳ, ಅಷ್ಟು ಬಿಲ್ಡಪ್ ಕೊಡ್ತಾ ಇದ್ದಾಳೆ ದುಬೈಗೆ ಹೋಗಿರೋವಷ್ಟು.
ನನಗೆ ಬೇಕಾಗಿತ್ತು ಇದು ಆರ್ಗನೈಸರು.
ಇದು ಆಕ್ಚುಲಿ ಇದು ಬೇಕಾಗಿತ್ತು.
ರಿಸ್ತಾ ಬಿಟ್ರು, ರಿಸ್ತಾ ಲಾಂಚ್ ಮಾಡಿದ್ರು.
ರಿಸ್ತಾ ಲಾಂಚ್ ಮಾಡಿದ್ರು.
ಈ ವೆರೈಟೀಸ್ ಆಫ್ ಫುಡ್ನ ಮಾಲಲ್ಲಿ ಯಾವ ರೀತಿ ಟೇಸ್ಟ್ ಇರುತ್ತೆ ಅನ್ನೋದನ್ನು ಚಿತ್ರ ಇಬ್ಬರು ಒಂದೇ ಸೇಮ್ ಥರದ್ದೇ ಸ್ಲಿಪ್ಪರ್ ತಗೊಂಡ್ರು. ದೇವ್ರನ್ನೊಂದು ತೋರಿಸ್ಬಿಡೋಣ ಅಂತ ನಾನು ಭಯದಿಂದಲೇ ವಿಡಿಯೋ ಹಿಡಿದಿದ್ದೀನಿ.
ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಲ್ವಾ? ಇವತ್ತು ಎರಡನೇ ದಿನದ ನನ್ನ ಕಸಿನ್ ಮನೇಲಿ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಅದಕ್ಕೋಸ್ಕರ ಯಾಕೆಂದರೆ ನಿನ್ನೆ ವ್ಲಾಗಲ್ಲಿ ನಾನು ಅವ್ರು ಯಾರ್ದು ಪರಿಚಯ ಮಾಡಿಕೊಟ್ಟಿರಲಿಲ್ಲ, ಇವತ್ತಿನ ವ್ಲಾಗಲ್ಲಿ ಅವ್ರ ಪರಿಚಯ ಮಾಡ್ಕೊಳ್ಳೋಣ ಅಂತ. ಯಾಕೆಂದರೆ ನಿಮಗೂ ಕೂಡ ನಾನು ಎಲ್ಲ ವ್ಲಾಗಲ್ಲೂ ತೋರಿಸ್ತಾ ಇದ್ರೆ ಅವ್ರು ಯಾರು ಇರ್ಬೋದು ನೀವು ಹೇಳಲೇ ಇಲ್ಲ ಅಂತ ಕಮೆಂಟ್ ಮಾಡ್ತೀರಾ. ಅದಕ್ಕೂ ಮುಂಚೆ ಅವ್ರ ಪರಿಚಯನ ಡೀಟೇಲಾಗಿ ನಾನು ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ತಾ ವ್ಲಾಗ್ ಶುರು ಮಾಡ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ. ಬನ್ನಿ ವಿಡಿಯೋ ಶುರು ಮಾಡೋಣ. ನಾವು ಬಂದಿರೋದು ಫಸ್ಟು ಯಾವ ಕಸಿನ್ ಮನೆಗೆ ಬಂದು ನಾವು ಗೆಟ್ ಟುಗೆದರನ್ನು ಶುರು ಮಾಡಿದ್ದೀವಿ ಅನ್ನೋದನ್ನು ಈಗ ನಾನು ಶುರು ಮಾಡ್ತೀನಿ. ಅವ್ರ ಮನೆಯಿಂದ ಇನ್ನು ಉಳಿದಿರ್ತಕ್ಕಂಥ ಪರಿಚಯ ಮಾಡ್ಕೊಡ್ತೀನಿ, ಬನ್ನಿ. ಹಾಯ್. ನೋಡಿ, ನಾವು ಬಂದಿರೋದು ಇವ್ರ ಮನೆಗೆ. ಇವ್ರು ಬಂದು ನಮ್ಮ ಮನೆಯವರ ಮಾವನ ಮಗಳು. ಅಂದ್ರೆ ಅವರು 3 ಜನ ಅಣ್ಣ ತಮ್ಮದಿರು, 5 ಜನ ಅಕ್ಕ ತಂಗಿದಿರು. ಅದರಲ್ಲಿ ಎರಡನೇ ಮಾವನ ಮಗಳು ವೇದ ಅಂತ ಹೇಳಿ. ಹಾಯ್ ವೇದ. ಹಾಯ್. ನೋಡಿ, ಇಲ್ಲಿಂದ ಇವಾಗ ನೆಕ್ಸ್ಟು ಇವ್ರು ಬಂದು ನಮ್ಮ ಮನೆಯವರ ಎರಡನೇ ಚಿಕ್ಕ ಮಾವನ ಮಗಳು ಚಿತ್ರ ಅಂತ. ಇವ್ರ ಬಗ್ಗೆ ಹೇಳಲೇಬೇಕು, ಯಾಕಂತಂದ್ರೆ ಇವರು ಏಥರ್ ಕಂಪ್ನಿ ಫೌಂಡರ್ ಸ್ವಪ್ನಿಲ್ ಅವ್ರ ವೈಫು. ನಮ್ಗೆ ಹೆಮ್ಮೆ, ಅದಕ್ಕೋಸ್ಕರ ಖುಷಿಯಾಗಿ ಹೇಳ್ಕೊತಾ ಇದ್ದೀವಿ. ನಮಗೆ ಇಂಥವ್ರೊಬ್ರು ನಮಗೆ ಕಸಿನ್ ಅಂತ ತುಂಬ ಖುಷಿ ಆಗ್ತಾ ಇದೆ. ಯಾಕೆಂದರೆ ಅದಕ್ಕೇನು ಕಡಿಮೆ ಎಫರ್ಟ್ ಬೇಕಾ? ಇವಾಗ ಏಥರ್ ಯಾವ ರೀತಿ ಎಲ್ಲ ಹೋಗ್ತಾ ಇದೆ ಅಂತ ನಮಗೆ ಗೊತ್ತೇ ಇದೆ. ನಮ್ಮ ಹಳ್ಳಿಗಳಲ್ಲಂತೂ ಕೂಡ ಎಲ್ಲ ನೋಡಿದ್ರು ನಮ್ಮ ಚಿತ್ರನ್ ಗಾಡಿಗಳೇ ಅಂತ ನಮಗೆ ಫೀಲು. ಅದಕ್ಕೋಸ್ಕರ ಹೇಳಿದೆ, ಅವರು ಸ್ವಪ್ನಿಲ್ ಜೈನ್ ಅಂತ ಏಥರ್ ಕಂಪ್ನಿ ಫೌಂಡರ್ ಅವರಂದರೆ ಸಂಸ್ಥಾಪಕರು, ಅವ್ರ ವೈಫು ಇವರು. ಇವರು ನಮ್ಮ ಮನೆಯವ್ರ ಎರಡು ಚಿಕ್ಕ ಮಾವನ ಮಗಳು. ನೆಕ್ಸ್ಟ್ ಇವ್ರು ಬಂದು ಉಷಾ. ಇವರು ನಮ್ಮ ಮನೆಯವರ ಆಂಟಿ ಮಗಳು. ಅಂದರೆ ಎರಡನೇ ದೊಡ್ಡ, ಎರಡು ಆಂಟಿನೇ ದೊಡ್ಡವರು. ಈಗ ಅಮ್ಮನಿಂದ ನಿಮ್ಮ ಮನೆ ಆಂಟಿ ಅವರ ಮಗಳು ಇವರು, ದಾವಣಗೆರೆ ಅವರು. ನೋಡಿ, ಇವರು ಎರಡನೇ ಕಸಿನ್. ನೆಕ್ಸ್ಟ್ ಇವ್ರು ಬಂದು ನಮ್ಮ ಮನೆಯವರ ದೊಡ್ಡಮ್ಮನ ಮಗಳು, ಅಂದರೆ ನಮ್ಮ ಅಮ್ಮ ನಮ್ಮ ಅತ್ತೆಯವರ ಅಕ್ಕನ ಮಗಳು. ಇವರು ಮಾದಿಹಳ್ಳಿ ಅಂತ ತಿಪ್ಟೂರ್ ಹತ್ರ. ಇವ್ರ ಹೆಸರು ಬಂದು ಮೀನಾ. ನಿಮ್ಮ ಹೆಸರು ಹೇಳದ್ಲ? ಅವಳ ಹೆಸರು ಗುಷನ್ ಹೆಸರು ಹೇಳಲ್ಲ, ಮೀನಾ. ನೆಕ್ಸ್ಟು ಇವ್ರು ಬಂದು ನನ್ನ ಆದ್ನಿ, ನೀವೆಲ್ಲ ವಿಡಿಯೋಗಳಲ್ಲೂ ನೋಡ್ತಾ ಇದ್ದೀರಾ, ನಮ್ಮೂರಲ್ಲೇ ಇರೋದು. ಇವ್ರು ಬಂದರು ಜಲಜಾಕ್ಷಿ, ನಮ್ಮ ನಾದ್ನಿ, ಅಂದರೆ ನಮ್ಮ ಮನೆಯವ್ರ ಸ್ವಂತ ತಂಗಿ. ಇಷ್ಟು ಜನ. ಇನ್ನೊಬ್ರು ಕಸಿನ್ ಬರಬೇಕು, ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ಅವ್ರು ಬಂದಮೇಲೆ ಪರಿಚಯ ಮಾಡ್ಕೊಡ್ತೀನಿ. ಇವ್ರು ಬಂದು ಇವರು ಕೂಡ ಕಸಿನ್ನು, ಅಂದರೆ ಇಲ್ಲಿ ಬಂದು ಜಾಯಿನ್ ಆಗ್ತಾರೆ ಅಂದಿದ್ವಲ್ಲ ಅವ್ರು. ಇವರು ಅಂದರೆ ನಮ್ಮ ಮನೆಯವರ ಚಿಕ್ಕ ಆಂಟಿ, ಇದು ಕೊನೆ ಆಂಟಿ ಮಗಳು, ಎರಡನೇವಳು ಚೇತು ಅಂತೇಳಿ. ಇವರು ಕೂಡ ಬೆಂಗಳೂರಲ್ಲೇ ಇರೋದು. ಇವಾಗ ಎಲ್ರದ್ದು ಪರಿಚಯ ಆಯ್ತಲ್ವಾ, ಇಲ್ಲಿಗೆ ಬಿದ್ದು ಮುಗಿಸ್ತೇನೆ. ಇವತ್ತಿನ ದಿನನ ನಾನು ಫ್ರೆಶ್ ಕಾಫಿ ಕುಡಿಯೋದ್ರೊಂದಿಗೆ ಶುರು ಮಾಡ್ತಾ ಇದ್ದೀನಿ. ಅಂದರೆ ಎಲ್ಲರದ್ದು ಪರಿಚಯ ಆಯ್ತಲ್ಲ, ಬೆಳಗ್ಗೆನೇ ಎದ್ದು ಎಲ್ಲರೂ ಕೂಡ ಫ್ರೆಶ್ ಅಪ್ ಆಗಿ ಲೇಟಾಗಿ ಎದ್ದಿದ್ದು, ಅದರಿಂದ ಫ್ರೆಶ್ ಅಪ್ ಆಗಿ ವ್ಲಾಗ್ನ ಶುರು ಮಾಡಿದ್ದೆ. ಈಗ ಕಾಫಿ ರೆಡಿ ಆಗ್ತಾ ಇದೆ. ಕಾಫಿ ಆದಮೇಲೆ ತಿಂಡಿ ಶುರು ಮಾಡ್ತೀವಿ. ನೋಡಿ, ಬೆಳಗ್ಗೆನೇ ಈ ರೀತಿ ಬಿಸಿ ಬಿಸಿ ಕಾಫಿಯಿಂದ ದಿನ ಶುರುವಾದರೆ ತುಂಬ ಚೆನ್ನಾಗಿರುತ್ತೆ. ಇವತ್ತೇನೇನೆಲ್ಲ ಇರುತ್ತೆ, ಏನೇನೆಲ್ಲ ಎಲ್ಲೆಲ್ಲಾರು ಹೋಗ್ತೀವಾ ಇಲ್ಲ ಮನೆ ಒಳಗೆ ಆಚೆ ಹೋಗೋದಕ್ಕೆ ಇಷ್ಟಪಡ್ದಲೆ ಮನೆಯೊಳಗೆ ಟೈಮ್ ಕಳೀತೀವ, ಅದನ್ನೆಲ್ಲ ತಡಿ ತಡಿ ಬಿಡಿ. ಇವತ್ತೆಲ್ಲ ಹೇಗೆ ಟೈಮ್ ಪಾಸ್ ಮಾಡ್ತೀವಿ ಅಂದರೆ ಮನೆ ಒಳಗಡೆನೇ ಇರ್ತೀವ ಇಲ್ಲ ಆಚೆ ಹೋಗಿ ಟೈಮ್ ಪಾಸ್ ಮಾಡ್ತೀವ, ಅದನ್ನೆಲ್ಲ ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ವಿಡಿಯೋಕ್ಕೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತಿನ ತಿಂಡಿ ಬಂದು ಬಿಸಿಬೇಳೆಬಾತ್. ತರಕಾರಿ ಎಲ್ಲ ಚಾಪ್ ಆಗಿದೆ, ಈಗ ಒಗ್ಗರಣೆಗೆ ರೆಡಿ ಆಗ್ತಾ ಇದೆ ನೋಡಿ. ಇಷ್ಟು ದೊಡ್ಡ ಕುಕ್ಕರ್ ಬೇಕೇ ಬೇಕು, ಯಾಕಂತಂದರೆ ಇವತ್ತು ಆಲ್ರೆಡಿ ಇನ್ನಿಬ್ಬರು ಜಾಯಿನ್ ಆಗ್ತಾ ಇದ್ದಾರೆ, ನಾವು ಆಲ್ರೆಡಿ 8-10 ಜನ ಇದ್ದೀವಲ್ಲ, ಅದರಿಂದ ಬಿಸಿಬೇಳೆಬಾತ್.
ಇಷ್ಟೊತ್ತವರೆಗೂ ನಮ್ಮ ಕಸಿನ್ಗಳ ಪರಿಚಯ ಎಲ್ಲ ಆಯಿತು ಅಲ್ವಾ? ನೀವೆಲ್ಲ ಸಾಕಷ್ಟು ಜನ ಇನ್ಸ್ಟಾಗ್ರಾಮಲ್ಲೆಲ್ಲ DM ಮಾಡಿ ಕೇಳ್ತಾ ಇದ್ರಿ, ನೀವು ಬೆಂಗಳೂರಿಗೆ ಹೋಗಿದ್ದೀರಾ, ಕಸಿನ್ಗಳೆಲ್ಲ ಯಾವ್ಯಾವ ಕಡೆಯರು ಅಂತ DM ಕೂಡ ಮಾಡಿದ್ರಿ. ಅದಕ್ಕೋಸ್ಕರ ಇವತ್ತು ನನ್ನ ಯೂಟ್ಯೂಬ್ ಚಾನಲಲ್ಲಿ ಅವರೆಲ್ಲರ ಪರಿಚಯನೂ ಕೂಡ ಮಾಡಿಕೊಟ್ವಿ. ಈಗ ಬೆಳಗ್ಗೆ ಎದ್ದು ಎಲ್ಲರೂ ಪರಿಚಯ ಆದಮೇಲೆ ಟೈಮ್ ಬಂದು 8:30 ಆಯಿತು. ಎಲ್ಲರೂ ಕೂಡ ಫ್ರೆಶ್ ಅಪ್ ಕೂಡ ಆಗಿದ್ದಾಗಿದೆ. ಇವಾಗ ತಿಂಡಿ ರೆಡಿ ಆಗ್ತಾ ಇದೆ, ಬಿಸಿ ಬಿಸಿ ಬಿಸಿಬೇಳೆಬಾತ್. ಬಿಸಿಬೇಳೆಬಾತ್ನೆಲ್ಲ ತಿಂದ್ಕೊಂಡು ಇವತ್ತು ಸ್ವಲ್ಪ ಆಚೆ ಹೋಗೋಣ, ಮನೆ ಒಳಗಡೆನೇ ಕೂತಿದ್ದೀವಿ, ಬೆಂಗಳೂರಿಗೆ ಬಂದು ಆಚೆ ಹೋಗಲಿಲ್ಲ ಅಂದರೆ ಸರಿ ಹೋಗೋದಿಲ್ಲ ಅಂತ ಹೇಳಿ ಪ್ಲ್ಯಾನ್ ಆಗ್ತಾಯಿದೆ. ಅಂದರೆ ಒಬ್ಬೊಬ್ಬರು ಒಂದೊಂದನ್ನು ಹೇಳ್ತಾ ಇದ್ದಾರೆ. ಒಬ್ಬರು ಮಾಲ್ಗೆ ಹೋಗೋಣ ಅಂತಾರೆ, ಒಬ್ಬರು ಫಿಲಮ್ಗೆ ಹೋಗೋಣ ಅಂತಾರೆ, ಒಬ್ಬರು shopping ಹೋಗೋಣ ಅಂತಾರೆ, ಒಬ್ಬರು MG ರೋಡ್ಗೆ ಹೋಗೋಣ ಅಂತಾರೆ. ಫೈನಲೈಸ್ ಅಂತೂ ಇನ್ನೂ ಆಗಿಲ್ಲ ಯಾವ ಕಡೆ ಹೋಗೋದಂತ. ಒಟ್ಟಿನಲ್ಲಿ ಹೋಗೋದು ಅಂತ ಆಗಿದೆ. ತಿಂಡಿ ತಿನ್ನಬೇಕಾದ್ರೆ ಸ್ವಲ್ಪ ಮಾತುಕತೆ ಆಗಿ ಯಾವ ಕಡೆ ಹೋಗೋದು ಅಂತ ಡಿಸೈಡ್ ಆಗುತ್ತೆ.
ಬನ್ನಿ, ಇವಾಗ ತಿಂಡಿ ಟೈಮ್ ಆಗಿದೆ. ಇವರೆಲ್ಲರೂ ಪರಿಚಯ ಮಾಡಿಕೊಡ್ಬೇಕು ಅಂತ ನಾನು ವಿಡಿಯೋನ ಇಷ್ಟೊತ್ತವರೆಗೂ ಕಾಯ್ದಿದ್ದಾಯ್ತು, ನೋಡಿದ್ರಲ್ಲ. ಇವಾಗ ತಿಂಡಿ ಮಾಡ್ತಾ ಇನ್ನ ಇವತ್ತಿನ ದಿನನ ಶುರು ಮಾಡೋಣ. ಚಿತ್ತು, ಗಾಡೀಲಿ ಏನಾದ್ರು ಅಪ್ಡೇಟ್ ಮಾಡ್ತಾ ಇದ್ದಾರಾ ಈಗ ಏಥರ್ ಗಾಡೀಲಿ? ಅಲ್ಲ, ಈ ಹೊಸ್ದಾಗಿ ಯಾವುದಾದ್ರು ಬೈಕ್ ಆ ಥರ ಅಂದಲ್ಲ, ಬೈಕ್ ಬರುತ್ತಾ?
ಅಂತ ಹೇಳಿದ ಕೆಲಸ ಕನ್ಫರ್ಮ್ ಮಾಡ್ತೀನಿ.
ಕನ್ಫರ್ಮ್ ಅಲ್ಲ, ಸುಮ್ಮನೆ ಹೇಳಿರೋ, ಕೇಳೇ ಹಾಕ್ತೀನಿ ನಾನು.
ಬೈಕ್ ಮಾಡ್ತಾ
ಬೈಕ್ ಮಾಡ್ತಾ ಇದ್ದಾರೆ ಅಲ್ವಾ? ಏಥರಲ್ಲಿ ಏನು ಒಂದೇ ಥರ?
ಏಥರಲ್ಲಿ ಫಸ್ಟ್ ಅವ್ರು ಬಿಟ್ಟಿದ್ದು 450 ಅಂತ, ಅದು ಕಮ್ಮಿ ರೇಂಜ್ ಇತ್ತು. ಆಮೇಲೆ 450X ಅಂತ ಬಂತು. ಅದರಲ್ಲೇ 450 ಪ್ಲಸ್ ಅಂತ. ಕೆಲವರಿಗೆ ಮ್ಯಾಪ್ಸ್ ಬೇಕಿರಲ್ಲ, ಈ ತರ ಬ್ಲೂಟೂತ್ ಅದೆಲ್ಲ ಏನು ಬೇಕಿರಲ್ಲ, ಬರೀ ಆ ತರ.
ರೇಂಜ್.
ಆಮೇಲೆ ಎಲ್ಲ ಏನ್ ಇದ್ ಮಾಡೋದು ಅಂದ್ರೆ, ಇದೊಂಥರ ಸ್ಪೋರ್ಟ್ಸ್ ವೆಹಿಕಲ್ ತರ ಇದೆ, ಮತ್ತೆ ಹೈಟ್ ಜಾಸ್ತಿ ಇದೆ, ಒಂಥರ ಫ್ಯಾಮಿಲಿ ಮುಂದೆ ಹಿಂದೆ ಕುತ್ಕೊಂಡು ಹೋಗಕ್ಕೆ.
Space.
Activa ಎಷ್ಟು ಚೆನ್ನಾಗಿ Seat ದೊಡ್ಡದಿದೆ, ಕುಳ್ಳಕ್ಕಿದೆ, ಮತ್ತೆ ಒಳಗಡೆ ಬೂಟ್ ಸ್ಪೇಸ್ ಎಲ್ಲ ಜಾಸ್ತಿ ಇದೆ ಅಂತ ಅಂತಾರಲ್ಲ, ಅದಕ್ಕೆ ರಿಸ್ತಾ ಬಿಟ್ರು, ರಿಸ್ತಾ ಲಾಂಚ್ ಮಾಡಿದ್ರು.
Space. ರಿಸ್ತಾ ಲಾಂಚ್ ಮಾಡಿದ್ರು.
ಇವಾಗ ರಿಸ್ತಾನ ಫ್ಯಾಮಿಲಿ ಸ್ಕೂಟರ್ ಅಂತ. ಇದು 450. ಏಪೆಕ್ಸ್ ಅಂತ ಇನ್ನೊಂದು ಲಾಂಚ್ ಮಾಡಿದ್ರು, ಅದೊಂಥರ ರೇಸಿಂಗ್ ತರ.
ಏನು ರೇಟ್ಗಳೆಲ್ಲ ಎಷ್ಟು ವೇರಿಯೇಷನ್ ಇರುತ್ತೆ? ಏನು ಜಾಸ್ತಿ?
Actually state to state vary.
Vary ಆಗುತ್ತೆ.
Subsidy, on road price ಅದ್ರ ಮೇಲೆ. ಮತ್ತೆ ಇವಾಗೆಲ್ಲ ಡೀಲರ್ಶಿಪ್ ಅಲ್ವಾ, ಡೀಲರ್ಸ್ ಸ್ವಲ್ಪ ಹೆಚ್ಚು
ನಾವು ಧೈರ್ಯವಾಗಿ ಈಗ ಗಂಡು ಮಕ್ಳುಗಳೆಲ್ಲ ಬೈಕ್ ಕಾಯ್ತಾವ್ರಿ ಏತರಲ್ಲಿ. ಇವಾಗೆಲ್ಲ ವಯಸ್ಸಾದರ್ಗಾತು ಅದು ನಮಗೇನು ಬರ್ತಿಲ್ಲ ಅಂತ. ಈಗ ನೆಕ್ಸ್ಟ್ ಅಪ್ಡೇಟು ಏತರಲ್ಲಿ ಬೈಕ್ ಸಾಕಾದ ಬಿಡ್ರಿ ನೋಡ್ತೀನಿ.
ಹೇಳ್ಬಿಟ್ಟು ಕೊಡು.
ಹೆಣ್ಮಕ್ಳು ನಾವು ರೆಡಿ ಆದಮೇಲೆ ಹಾಗೆ ಹೋಗ್ತೀವ, ಸೆಲ್ಫಿಗಳು ತಕ್ಕೊಳೋದು, ಫೋಟೋ ತಕ್ಕೊಳೋದು. ನೋಡಿ, ನನ್ನ ವಿಡಿಯೋ ಪೋಸು ಕೂಡ ಕೊಡ್ತಾ ಇದ್ದಾರೆ. ಟೈಮ್ ಬಂದು ಇವಾಗ 12 ಗಂಟೆ ಆಗಿದೆ, ಇನ್ನೂ ಆಚೆ ಹೊರಟಿಲ್ಲ.
ಬನ್ನಿ ಬನ್ನಿ ಗೈಸ್. ಹ್ಞೂ, ಆಯ್ತು, ಬನ್ನಿ ಈಗ ಬನ್ನಿ ಗೈಸ್. ಎಲ್ಲ ರೆಡಿ ಆಗಿದ್ದಾರೆ. ಇವಾಗ shopping ಹೊರಡ್ತಾ ಇದೀವಿ. ಎಲ್ಲಿಗೋಗೋ? ಓರಿಯಾನ್ mall ಅಂತ ಒಬ್ರು, MG road ಅಂತ ಒಬ್ರು. ಯಾವ ಕಡೆ ಹೋಗ್ತೀವಿ, ಯಾವ ಕಡೆ ಹೋಗ್ತೀವಿ, ಯಾವ ರೀತಿ ಎಲ್ಲ ಟೈಮ್ ಕಳಿತೀವಿ, ಏನೆಲ್ಲ ಶಾಪ್ ಮಾಡ್ತೀವಿ, ಅದು ಇವತ್ತಿನ ವ್ಲಾಗ್. ಬನ್ನಿ, let start my vlog.
ನಿಜ ಹೇಳ್ಬೇಕಂತಂದರೆ ಈ ಬಾಗ್ಲಿಂದ ಆಚೆ ಹೋಗ್ಬೇಕಾದ್ರೂ ಕೂಡ ಡಿಸೈಡ್ ಆಗಿದ್ದು ಒರಯಾನ್ mall ಅಂತ. ನಿಜವಾಗ್ಲೂ ಕಾರ್ ಹತ್ರ ಹೋದ್ಮೇಲೆ, ಕಾರ್ ಒಳಗಡೆ ಹೋದ್ಮೇಲೆ ಡಿಸೈಡ್ ಆಗಿದ್ದು mall ಆಫ್ ಏಷ್ಯಾ ಅಂತ. ನಾವಿರ್ತಕ್ಕಂಥ ಜಾಗಕ್ಕೆ mall ಆಫ್ ಏಷ್ಯಾ ಸ್ವಲ್ಪ ದೂರ, ಒಂದು ಅರ್ಧ ಮುಕ್ಕಾಲು ಗಂಟೆ ಮೇಲೆ ಜರ್ನಿ ಮಾಡಬೇಕು. ಈ ಟ್ರಾಫಿಕ್ಕಲ್ಲಿ ಹೋಗೋದ್ರೊಳಗಡೆನೆ ಮಧ್ಯಾಹ್ನ ಆಗುತ್ತೆ. ಅದಕ್ಕೋಸ್ಕರ ಬೇಡ, ಒರಯಾನ್ಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಆಮೇಲೆ ಇಲ್ಲ, ಹೋಗೋಣ, ಒರಯಾನಲ್ಲಿ ಆಲ್ರೆಡಿ ನೋಡಿದ್ದೀವಿ, ಇದು ನೋಡಿರಲಿಲ್ಲ, ಅದಕ್ಕೋಸ್ಕರ ಮಾಲ್ ಆಫ್ ಏಷ್ಯಾಗೆ ಹೋಗೋಣ ಅಂತೇಳಿ ಡಿಸೈಡ್ ಆಗಿ ನಾವು ತಲುಪಿದ್ವಿ 12:45, 1 ಗಂಟೆಗೆ ಮಾಲ್ ಆಫ್ ಏಷ್ಯಾನ. ನಿಜವಾಗ್ಲೂ ನೋಡಬೇಕು mall ಆಫ್ ಏಷ್ಯಾ ಅಂತೂ ನನಗಂತೂ ಆಶ್ಚರ್ಯನೇ ಆಯಿತು, ಅಷ್ಟು ದೊಡ್ಡ ಮಾಲು. ಖಂಡಿತವಾಗ್ಲೂ ಯಾರೋ ಒಬ್ಬರು ನನಗೆ ಇನ್ಸ್ಟಾಗ್ರಾಮಲ್ಲಿ ಕಮೆಂಟ್ ಮಾಡಿದ್ದಾರೆ, ಏನು ಇವರೇನು ದುಬೈಗೆ ಹೋಗ್ಬಿಟ್ಟಿದ್ದಾಳ, ಅಷ್ಟು ಬಿಲ್ಡಪ್ ಕೊಡ್ತಾ ಇದ್ದಾಳೆ, ದುಬೈಗೆ ಹೋಗಿರೋವಷ್ಟು ಒಂದು mall ಗೆ ಹೋಗಿರೋದಕ್ಕೆ ಅಂತ. ಖಂಡಿತವಾಗ್ಲೂ ನನಗೆ ದುಬೈಗೆಲ್ಲ ಫಾರಿನ್ಗೆ ಹೋದಷ್ಟೇ ಖುಷಿಯಾಗುತ್ತೆ. ದುಬೈಯೆಲ್ಲ ಫಾರಿನ್ಗೆಲ್ಲ ಎಂಜಾಯ್ಮೆಂಟ್ ಮಾಡೋದಕ್ಕೆ ಮನೇಲೇ ಇದ್ದು ನಮ್ಮ ಸುತ್ತಮುತ್ತ ಇದ್ದರೂ ಎಂಜಾಯ್ಮೆಂಟ್ ಮಾಡ್ಬೋದು. ನಾವು ಎಂಜಾಯ್ ಮಾಡಲಿಲ್ಲ ಅಂತಂದರೆ ಫಾರಿನ್ಗೆಲ್ಲ ನಾವು ಎಲ್ಲಿಗೆ ಹೋದರೂ ಕೂಡ ವೇಸ್ಟು. ನಾವು ಈ ರೀತಿ ಬಿಲ್ಡಪ್ ಕೊಡ್ತಾ ಇದ್ದೀವಿ ಅಂತ ಪಾಪ ಅವ್ರಿಗೇನು ಕಷ್ಟ ಆಯಿತೋ ಗೊತ್ತಿಲ್ಲ. ಅದಕ್ಕೋಸ್ಕರ ಇನ್ಸ್ಟಾಗ್ರಾಮಲ್ಲಿ ಆ ರೀತಿ ಕಮೆಂಟ್ ಮಾಡಿದರು. Thank you. ಅವ್ರ ಕಮೆಂಟು ಕೂಡ ನನಗೆ ಮೋಟಿವೇಶನ್ ಆಗುತ್ತೆ. ಯಾಕಂತಂದರೆ ನಾನು mall ಗೆ ಹೋಗಿರೋದನ್ನು ಕೂಡ ದುಬೈಗೆ ಹೋದಷ್ಟೇ ಖುಷಿಯಾಗಿ ಬಿಲ್ಡಪ್ ಕೊಟ್ಟಿದ್ದೀನಿ ಅಂತ ಅವ್ರಿಗೆ ಅನ್ಸಿದೆಯಲ್ಲ. ನೋಡಿ, ನಾವು ಮನೇಲೇ ಇದ್ದರೂ ಕೂಡ ಹಾರಾಡ್ತಾ ಇದ್ದೀವಿ ಅನ್ನೋ ಫೀಲಲ್ಲೇ ಇರ್ತೀವಿ. Thank you, thank you. ಅವ್ರ ಕಮೆಂಟಿಗೂ ಕೂಡ thank you. ಇದೇ ರೀತಿ ಪ್ರೋತ್ಸಾಹ ಕೊಡಿ ಅಂತ ಅವರನ್ನು ಮತ್ತೊಮ್ಮೆ ಕೇಳ್ಕೊತೀನಿ. ನಮಗಂತೂ ತುಂಬ ಖುಷಿಯಾಯಿತು. ನಾವು ಹಳ್ಳಿಯವರು ಈ ರೀತಿಯಾಗಿ ಸ್ವಲ್ಪ ಟೌನ್ ಕಡೆ ಆಗಲಿ, ನಾನು ಎಕ್ಸ್ಪೆಷಲಿ ನಿಜ ಹೇಳ್ಬೇಕಂತಂದರೆ ನಾನು ಹಳ್ಳೀಲೇ ಇದ್ದರೂ ಕೂಡ ಇದೇ ರೀತಿ ಫೀಲ್ ಮಾಡ್ತೀನಿ. ಅಂಥದ್ರಲ್ಲಿ ಸ್ವಲ್ಪ ಡಿಫ್ರೆಂಟ್ ಜಾಗಕ್ಕೆ ಹೋದಾಗ ಸ್ವಲ್ಪ ಡಿಫ್ರೆಂಟಾಗಿದ್ದರೆ, ಸ್ವಲ್ಪ ಡಿಫ್ರೆಂಟ್ ಬಿಲ್ಡಪ್ ಕೊಟ್ರೇ ಅಲ್ವಾ ಅರ್ಥ. ಅದಕ್ಕೆ ಹೇಳಿದೆ. Thank you brother. ಅವ್ರಿಗೊಂದ್ಸಲಿ ಮತ್ತೊಮ್ಮೆ thanks ಹೇಳ್ಬಿಡೋಣ ಬನ್ನಿ. ಇವಾಗ mallofasia ಅಂತೂ ತುಂಬ ದೊಡ್ಡ mall ಅಂತಲೇ ಹೇಳ್ಬೋದು. ನಾವು 1:30ಗೆ ಎಂಟ್ರಿ ಆಗಿದ್ದಕ್ಕೆ 4:30ವರೆಗೂ ನಾವು ಮಾಲಾಫೇಶಿಯಾದೊಳಗೆ ಇದ್ದು, ಆದರೂ ಕೂಡ ಎಲ್ಲ ಶಾಪ್ ಒಳಗಡೆನೂ ಕೂಡ ಹೋಗಲಿಲ್ಲ. ನಾವು ಬೇಕಾದ ಶಾಪ್ಗಳನ್ನ ಆರಿಸಿ ಆರಿಸಿನೇ ಹೋದ್ವಿ. ಹಾಗೋಗಿ ಸುತ್ತಾಡಿದ್ರು ಕೂಡ ಅಷ್ಟೊತ್ತು ಟೈಮ್ ಆಯಿತು. ಇನ್ನೂ ಕೂಡ ಸ್ವಲ್ಪ ನಾವು ಟೈಮ್ ಸ್ಪೆಂಡ್ ಎಲ್ಲ ಕಡೆ ಮಾಡಲಿಲ್ಲ, ಫಾಸ್ಟ್ ಫಾಸ್ಟಾಗೆ ಹೋದ್ವಿ. ಅಷ್ಟು ದೊಡ್ಡ mall ಅಂತಲೇ ಹೇಳ್ಬೋದು. ಇದು ಬೆಂಗಳೂರಲ್ಲೇ ಆಗಿರೋದು. ಆಮೇಲೆ ಹೇಳಿದ್ರು ಬೆಂಗಳೂರಲ್ಲೇ ಇದೇ ದೊಡ್ಡ mall ಅಂತಲೂ ಕೂಡ. ನಿಜವಾಗ್ಲೂ ನೋಡಿ, ನಾವಿವಾಗ ಎಂಟ್ರಿ ಆದ್ವಿ. ಎಂಟ್ರಿ ಆದ ತಕ್ಷಣವೇ ನಿಜವಾಗ್ಲೂ ಅದು ಒಳಗಡೆ ಹೋದರೆ ಅವರು ನನ್ನ ಫ್ರೆಂಡ್ ಹೇಳ್ದಂಗೆ ಅದು ದುಬೈಗೆ ಹೋಗಿದ ಥರನೇ ಇರುತ್ತೆ. ದುಬೈ ಸ್ವಲ್ಪ ಸಿಂಗಾಪುರ್ ಎಲ್ಲ ಲೈಟಿಂಗ್ಸ್ ಜಾಸ್ತಿ ಅಂತ ಕೇಳಿದ್ದೀನಿ, ಯಾರೋ ಹೇಳಿದ್ದು. ಇದು ಅದೇ ರೀತಿ ಅನ್ನಿಸ್ತು. ಒಳಗಡೆ ಎಲ್ಲ ಲೈಟಿಂಗು ನಿಜವಾಗ್ಲೂ ನೋಡಬೇಕು ನೀವು. ನನಗೆ ಇಷ್ಟ ಆಗಿದ್ದು ಇಲ್ಲಿ ಝೂಮರ್ ಲೈಟ್ಗಳು. ನಿಜವಾಗ್ಲೂ ಎಷ್ಟು ಚೆನ್ನಾಗಿರ್ತಕ್ಕಂಥ ಲೈಟ್ಗಳನ್ನ ಹಾಕಿದ್ದಾರೆ ಅಂದರೆ, ನಾನು ಎಲ್ಲ ಲೈಟ್ಗಳ ಹತ್ರನೂ ಕೂಡ ವಿಡಿಯೋ ತಗೊಂಡು ಫೋಟೋ ತಗೊಂಡು ನಾನು shopping ಮಾಡಿದ್ದಕ್ಕಿಂತ ಹೆಚ್ಚಾಗಿ ನಾನು ಇದನ್ನೆಲ್ಲ ಲೈಟಿಂಗ್ಸ್ನೆಲ್ಲ ನೋಡಿಕೊಂಡು ವಿಡಿಯೋ ಮಾಡ್ಕೊಂಡಿದ್ದೆ ಜಾಸ್ತಿ. Shopping ಕೂಡ ಸ್ವಲ್ಪ ಮಾಡಿದ್ವಿ, ನೋಡಿದ್ವಿ. ಒಂದೊಂದು ಶಾಪ್ ಒಳಗಡೆನೂ ಕೂಡ ವಿಡಿಯೋ ಅಲೋ ಇರೋದಿಲ್ಲ. ಶಾಪ್ ಒಳಗಡೆ ಮೇಡಮ್ ವಿಡಿಯೋ ಬೇಡ ಅನ್ನೋರು. ಅದಕ್ಕೋಸ್ಕರ ನಾನು ಒಂದೊಂದು ಶಾಪ್ ಒಳಗಡೆ ಏನು ವಿಡಿಯೋ ಎಲ್ಲ ಶೂಟ್ ಮಾಡ್ಕೊಳ್ಳಿಲ್ಲ. ಮಿನಿಸೋದ ಒಳಗಡೆ ಹೋದ್ವಿ. ಫಸ್ಟು ಮಿನಿಸೋ ಇದು ನೋಡಬೇಕು ಅಂತ ನಾವು ನಿನ್ನೆ ರಾತ್ರಿನೇ ಪ್ಲಾನ್ ಹಾಕಿತ್ತು. ಯಾವುದೇ mall ಗೆ ಹೋದರೂ ಕೂಡ ಈ ಥರದ ಅಂಗಡಿ ಮಿನಿಸೋ, ಯೋಯೋಸೋ ಅಂತ ಇದ್ದಾವೆ ಅಂತ ಮಾತಾಡಿದ್ವಿ. ಫಸ್ಟು ಇದ್ರೊಳಗಡೆ ಹುಡುಕಿ ನಾವು ಅದರೊಳಗಡೆನೇ ಹೋದ್ವಿ. ಅಂದರೆ ಸ್ವಲ್ಪ ಕ್ವಾಂಟಿಟಿ ಕಡಿಮೆ, ಅಂದರೆ ಚಿಕ್ಕ ಚಿಕ್ಕದಾಗಿರ್ತಕ್ಕಂಥವು ಒಂದು ಮೇಕಪ್ ಸೆಟ್ ಆಗಲಿ, ಇಲ್ಲ ಮನೆಗೆ ಬೇಕಾಗಿರ್ತಕ್ಕಂಥವಾಗಲಿ, ಶೋ ಪೀಸ್ಗಳಾಗಲಿ ಚಿಕ್ಕ ಚಿಕ್ಕದು ಸಿಗುತ್ತೆ ಅಂತ ನೋಡೋದಕ್ಕೆ ಅವನ್ನ ಖುಷಿಯಾಗುತ್ತೆ. ನಾನು ಅವ್ರನ್ನ ಕೇಳೋದಕ್ಕೂ ಮುಂಚೆನೇ ಸ್ವಲ್ಪ ವಿಡಿಯೋ ಕ್ಯಾಪ್ಚರ್ ಮಾಡ್ತಾ ಇದ್ದೆ. ಆಮೇಲೆ ಶಾಪ್ ಒಳಗಡೆ ವಿಡಿಯೋ ಅಲೋ ಇಲ್ಲ, ಎಲ್ಲ ಕಡೆ ಇದೆ ಹೇಳ್ತಾರಲ್ಲ, ಅದಕ್ಕೋಸ್ಕರ ನಾನು ವಿಡಿಯೋ ಅಲ್ಲಿ ನಿಲ್ಲಿಸಿದೆ. ಅಲ್ಲಿ ಸ್ವಲ್ಪ ಎಲ್ಲ ಶಾಪ್ ಮಾಡಿಕೊಂಡು ಆಚೆ ಬಂದ್ವಿ. ನಿಜವಾಗ್ಲೂ ಇಲ್ಲಂತೂ ಫೋಟೋ ತಕ್ಕೊಳೋದಕ್ಕಂತೂ ತುಂಬ ತುಂಬ ಚೆನ್ನಾಗಿದೆ. ರಿಯಲ್ ನೇಚರ್ ಏನೋ ಅನ್ನೋವಷ್ಟು ಮಟ್ಟಿಗೆ ರೆಡಿ ಮಾಡಿದ್ದಾರೆ. ನಿಜವಾಗ್ಲೂ ಇದನ್ನೆಲ್ಲ ರೆಡಿ ಮಾಡಿರೋರಿಗೆ ನಾವೊಂದು thanks ಹೇಳಬೇಕು. ಯಾಕಂತಂದರೆ ಕ್ರಿಯೇಟಿವಿಟಿ ಅನ್ನೋದು ಯಾರೊಬ್ಬರು ಸೊತ್ತಲ್ಲ. ಈ ಥರ ಕ್ರಿಯೇಟಿವಿಟಿ ಮಾಡಿದ್ರೆ ಜನಗಳನ್ನ ಅಟ್ರ್ಯಾಕ್ಟ್ ಮಾಡ್ಬೋದು ಅನ್ನೋದು ಅವ್ರ ತಲೆಗೆ ಬರುತ್ತಲ್ಲ, ಅದಕ್ಕೋಸ್ಕರ ನಮಗಂತೂ ಖುಷಿ ಆಯಿತು, ಆಶ್ಚರ್ಯ ಆಯಿತು. ಯಪ್ಪ, ಯಾವ ರೀತಿ ರೆಡಿ ಮಾಡಿದ್ದಾರೆ mallನ, ಜನಗಳನ್ನ ಟೈಮ್ ಅಟ್ರ್ಯಾಕ್ಟ್ ಮಾಡೋದಕ್ಕೆ ಏನೆಲ್ಲ ಬೇಕೋ ಅದು mall of ಏಷ್ಯಾದಲ್ಲಿ ಇದೆ ಅಂತ ಹೇಳಿದರೆ ತಪ್ಪಾಗೋದಿಲ್ಲ. ನೋಡಿ, ನಾವೆಲ್ಲ shopping ಒಂದೊಂದೇ ಶಾಪ್ ಒಳಗಡೆ ಹೋಗಿ ಹೋಗಿ ಶಾಪೆಲ್ಲ ಮುಗಿಸ್ಕೊಂಡು ನೋಡಿ, ಇದು ಬಂದು ಹೋಟೆಲ್ಲು. ಅದರೊಳಗಡೆನೂ ಕೂಡ ಹೋಟೆಲ್ ಥರ ಡಿಸೈನ್ ಆಗಿ ತುಂಬ ತುಂಬ ನನಗಿಷ್ಟ ಆಗಿದ್ದೆ ಮೇಯ್ನ್ ಲೈಟಿಂಗ್ಸು ಮತ್ತು ಹಾಗೆ ಗ್ರೀನರಿ. ತುಂಬ ಚೆನ್ನಾಗಿ ಗ್ರೀನರಿನೆಲ್ಲ ಹಾಕಿದ್ದಾರೆ. ಹಾಗೆ ಲೈಟಿಂಗ್ಸ್ಗಳು ನೀವು ಮುಂದೆ ನೋಡಿದ್ರೆ ಗೊತ್ತಾಗುತ್ತೆ, ಝೂಮರ್ ಲೈಟ್ ಎಲ್ಲ ಎಷ್ಟು ದೊಡ್ಡ ದೊಡ್ಡದೆಲ್ಲ ಇದೆ ಅಂತ. ಆದರೆ ಇಷ್ಟು ಇನ್ವೆಸ್ಟ್ ಮಾಡಿ ಅವರು mall ಮಾಡಿದ್ದಾರೆ ಅಂದರೆ ಸ್ವಲ್ಪ ಅಮೌಂಟ್ ಎಲ್ಲ ಕಾಸ್ಟ್ಲಿನೇ ಇರುತ್ತೆ. ಮತ್ತು ಕ್ವಾಲಿಟಿ ವೈಸ್ ಅಂತೂ ಅತ್ಯದ್ಭುತವಾಗಿದೆ ಅಂತಲೂ ಕೂಡ ಹೇಳಿದ್ರು. ಅಂದರೆ ಒಂದೊಂದು ಕಂಪ್ನಿ, ಒಂದೊಂದು ಬ್ರ್ಯಾಂಡ್ಗಳು, ಒಂದೊಂದು ಶಾಪ್ ಇದೆ, ಆ ಬ್ರ್ಯಾಂಡ್ಗಳ ಮೇಲೆ ಅಮೌಂಟ್ಗಳು ಹೋಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಇದು ಝೂಮರ್ ಲೈಟ್ ಅಂತಂದರೆ ಗಾಜಿನ ಪೀಸ್ಗಳಲ್ಲಿ ತುಂಬ ಚೆನ್ನಾಗಿ ಎಷ್ಟು ಒಂದೊಂದೆಲ್ಲ ಇದ್ದಿದ್ದು ಪಕ್ಕ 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 3-4 ಲೈಟ್ಗಳನ್ನ ಜೋಡಿಸಿದ್ದಾರೆ. ಇದು ಯಾವ ದುಬೈಗೆ ತಾನೇ ಕಮ್ಮಿ ಇದೆ ಹೇಳಿ? ದುಬೈಲಿ ಹೋದ್ರೂ ತಾನೇ ನಾವು ಇದನ್ನು ಹುಡುಕೊಂಡು ಹೋಗಿ ನೋಡಬೇಕು. ನಮ್ಮ Bangalore ಲ್ಲೇ ಇದೆ ಅಂದರೆ ನಾವು ಬಿಲ್ಡಪ್ ಕಟ್ಕೊಂಡು ನೋಡೋದು ಬೇಡವಾ? ಆ ಬ್ರದರ್ಗೆ ಯಾಕೆ ಹಂಗೆ ಅನ್ನಿಸ್ತೋ ಗೊತ್ತಿಲ್ಲ, ಬಿಲ್ಡಪ್ ಕೊಟ್ಟಿದ್ದಾರೆ ಏನು ದುಬೈಗೆ ಹೋದಂಗೆ ಅಂತ ಹೇಳಿದ್ದಾರೆ. ಇರಲಿ ನೋಡಿ, ದುಬೈ ಇದ್ದಂಗೆ ಇದೆ, ಅವ್ರು ಹೇಳಿರೋದೇನು ತಪ್ಪಲ್ಲ, ದುಬೈ ಥರನೇ ಇದೆ mall of Asia. ಯಾರಾದರೂ Bangalore ಗೆ ಹೋದರೆ ಒಂದ್ಸಲ ಹೋಗಿ ನೋಡ್ಕೊಂಬನ್ನಿ, ಏಕೆಂದರೆ ತುಂಬ ಚೆನ್ನಾಗಿದೆ, ಅದಕ್ಕೋಸ್ಕರ ಹೇಳಿದೆ ಅಷ್ಟೇ. ನಾನಂತೂ ಫುಲ್ ಎಂಜಾಯ್ ಮಾಡಿಕೊಂಡು ಫುಲ್ ವಿಡಿಯೋ ಅಂತೂ ಕ್ಯಾಪ್ಚರ್ ಮಾಡಿಕೊಂಡು ಒಂದೊಂದು ಶಾಪ್ ಒಳಗಡೆನೂ ಕೂಡ ಹೋಗಿ ಆಚೆ ಮಾತ್ರ ವಿಡಿಯೋ ಮಾಡಿದ್ದೀನಿ, ಓಡಾಡೋದನ್ನು ಮಾತ್ರ ವಿಡಿಯೋ ಮಾಡಿದ್ದೀನಿ, ಶಾಪ್ ಒಳಗಡೆ ಎಲ್ಲ ವಿಡಿಯೋ ಎಲ್ಲ. ನೋಡಿ ಇದು ಎಷ್ಟು ಇದೆ ಝೂಮರ್ ಲೈಟು, ಅಷ್ಟು ದೊಡ್ಡದು. ಮೇಲ್ಗಡೆಯಿಂದ ಅಲ್ಲಿಗೆ 5 ಫ್ಲೋರೋ ಏನೋ ಇದೆ ಅಂತೆ, ಥರ್ಡ್ ಫ್ಲೋರ್ವರೆಗೂ ಅಷ್ಟು ಹೈಟಿಂದ ಕೆಳಗಡೆ ಕಾಣೋವರೆಗೂ ಝೂಮರ್ ಲೈಟ್ಗಳನ್ನ ಹಾಕಿದ್ದಾರೆ. ಒಂದೊಂದು ಝೂಮರ್ ಲೈಟು ಒಂದೊಂದು ಡಿಸೈನ್ ಆಗಿದೆ. ನಿಜವಾಗ್ಲೂ ನೋಡಿ ಎಷ್ಟು ಚೆನ್ನಾಗಿದೆ, ಅದು ಹೇಳೋಕ್ಕೆ ಆಗೋದಿಲ್ಲ ಬಿಡಿ, ಅಷ್ಟು ಚೆನ್ನಾಗಿತ್ತು. ನಾವಂತೂ ತುಂಬ ತುಂಬ ಎಂಜಾಯ್ ಮಾಡಿದ್ವಿ, shopping ಕೂಡ ಮಾಡಿದ್ವಿ. ನಾನೇನು ತೊಗೊಂಡೆ ಅದನ್ನೆಲ್ಲ ನೋಡೋಣ ವಿಡಿಯೋದಲ್ಲಿ. ಆದರೆ ಕೊನೆಯಲ್ಲಿ ಒಂದು ಕ್ಲಿಪ್ಪಿಂಗ್ನು ಕೂಡ ಆ್ಯಡ್ ಮಾಡ್ತೀವಿ, ಯಾರ್ಯಾರು ಏನೇನು ತೊಗೊಂಡ್ವಿ ಅಂತ. ಯಾಕೆಂತಂದರೆ ಬೇಗ ಹೋಗಿ ಟೈಮ್ ಇದ್ದು ಎಲ್ಲರೂ ಕೂಡ ತೊಗೊಂಡಿರೋದನ್ನು ಓಪನ್ ಮಾಡ್ತಾ ಕೂತ್ಕೊಂಡ್ರೆ, ಯಾಕಂತಂದರೆ ರಾತ್ರಿ ಕೂಡ ನಿದ್ದೆ ಇಲ್ಲ ಅಂತ ನಾನು ಆಲ್ರೆಡಿ ಶೇರ್ ಮಾಡ್ಕೊಂಡಿದ್ದೀನಿ. ಇವತ್ತು ಎಷ್ಟೊತ್ತಿಗೆ ಹೋಗಿ ನಿದ್ದೆ ಮಾಡಬೇಕಾಗುತ್ತೋ ಇಲ್ಲ ಏನೇನು ಕತೆ ಆಗುತ್ತೋ ಗೊತ್ತಿಲ್ಲ, ಅದಕ್ಕೋಸ್ಕರ ಏನಾಗುತ್ತೆ ಅಂತ ನಾನು ಮುಂಚೆನೇ ಹೇಳೋದು ಕಷ್ಟ, ಅದಕ್ಕೋಸ್ಕರ ಹಾಗಂದೆ.
ಎಲ್ಲ cousins ಗಳು ಕೂಡ ಓಡಾಟ ಶುರು ಮಾಡಿ ಒಬ್ಬೊಬ್ಬರು ಒಂದೊಂದು ಫ್ಲೋರಲ್ಲಿ ಇದ್ಬಿಟ್ವಿ. ಇನ್ನೇನು ಊಟಕ್ಕೆ ಹೋಗಬೇಕು ಅನ್ಬೇಕಾದ್ರೆ ಎಲ್ಲ ಜಾಯಿನ್ ಆದ್ವಿ. ಯಾಕಂತಂದರೆ ಒಬ್ಬೊಬ್ರಿಗೆ ಒಂದೊಂದು ಜಾಗದಲ್ಲಿ ಏನಾದರೂ shopping ಇರುತ್ತೆ, ಎಲ್ಲ ಒಂದೇ ಕಡೆ ಹೋದರೆ ಟೈಮ್ ಸೇವ್ ಆಗೋದಿಲ್ಲ ಅನ್ನೋ ಕಾರಣಕ್ಕೆ ಅವರವರೆಲ್ಲ shopping ಮುಗಿಸ್ಕೊಂಡು ಈಗ ಒಂದು ಕಡೆ ಎಲ್ಲರೂ ಕೂಡ ಸೇರಿದ್ವಿ. ಯಾಕಂತಂದರೆ ಊಟದ ಟೈಮು ಆಗಿತ್ತು. 1 ಗಂಟೆ 1:15 ಆಗಿದ್ರು ಕೂಡ ನಾವು ಬೇಳೆಬಾತ್, ಬಿಸಿಬೇಳೆಬಾತ್ ತಿಂದಿದ್ದು ಲೇಟ್ ಅಲ್ವಾ, ಊಟ ಮಾಡ್ದಲೇ ಬಂದಿದ್ವಿ. ಈಗ ಸ್ವಲ್ಪ ಶಾಪಿಂಗಿಗೆ ಬ್ರೇಕ್ ಕೊಟ್ಟು ಊಟಕ್ಕೆ ಹೋಗೋಣ ಅಂತ ಐಡಿಯಾ ಮಾಡ್ತಿದ್ವಿ. ಟ್ರೆಂಡ್ಸ್ ನೋಡಿ, ಎಲ್ಲ ಕಡೆ ಟ್ರೆಂಡ್ಸ್ ಇದೆ. ನಾನು ಕೂಡ ಟ್ರೆಂಡ್ಸ್ ಒಳಗಡೆ ಹೋಗಿ ಒಂದೆರಡು ಡ್ರೆಸ್ಸನ್ನ ಟ್ರೈ ಮಾಡಿ, ಡ್ರೆಸ್ಗಳನ್ನ ನೋಡಿದ್ದೆ. ಇದನ್ನು ಟ್ರಯಲ್ ರೂಮಲ್ಲಿ ನೋಡಿ ಯಾವ ರೀತಿ ಕಾಣುತ್ತೆ ಅನ್ನೋದನ್ನು ಕೂಡ ಶೇರ್ ಮಾಡಿಕೊಂಡೆ. ಯಾಕೋ ಇದಿಷ್ಟ ಆಗಲಿಲ್ಲ, ನಾನು ಇದನ್ನು ತೊಗೊಂಡ್ಲಿಲ್ಲ, ಇದೊಂದು ತೊಗೊಂಡೆ. ಇದೊಂದು ಡ್ರೆಸ್ಸನ್ನು ನಾನು ಕೂಡ ಶಾಪ್ ಮಾಡಿದೆ. ಎರಡು ತೊಗೊಂಡೆ, ಇನ್ನೊಂದನ್ನು ವೇರ್ ಮಾಡಿಲ್ಲ, ಇನ್ನೊಂದನ್ನು ವೇರ್ ಮಾಡಿದ ವಿಡಿಯೋ ಇಲ್ಲ. ಇದೊಂದು ಇನ್ನೊಂದು ಎರಡು ಡ್ರೆಸ್ನ ತಗೊಂಡ್ವಿ. ಅದಾದಮೇಲೆ ನಾವು ಊಟಕ್ಕೆ ಬಂದ್ವಿ. ನನಗೆ ಸ್ವಲ್ಪ ಈ ಮಾಲ್ಗಳಲ್ಲಾಗಲಿ ಆಚೆ ಹೋಟೆಲ್, mall ಅಂತಲೇ ಅಲ್ಲ, ಹೋಟೆಲ್ ಊಟ ಇಷ್ಟ ಆಗೋದಿಲ್ಲ. ಆಲ್ರೆಡಿ ಶೇರ್ ಮಾಡ್ಕೊತಲೇ ಇರ್ತೀನಿ. ವಿಧಿ ಇಲ್ಲ, ತಗೊಳ್ಳೇಬೇಕು. ಅದಕ್ಕೋಸ್ಕರ ನಾನು ತಗೊಂಡಿದ್ದು ದೋಸೆ. ಎಲ್ಲರೂ ಒಂದೊಂದನ್ನು ಬೇರೆ ಬೇರೆ ಡಿಫ್ರೆಂಟಾಗಿ ತೊಗೊಂಡ್ವಿ. ಎಲ್ಲರೂ ಕೂಡ ಶೇರ್ ಮಾಡಿಕೊಂಡು ಎಲ್ಲದರ ಟೇಸ್ಟು ಕೂಡ ನೋಡಿದ್ವಿ. ಪೂರಿ ತೊಗೊಂಡ್ವಿ, ಪಾನಿಪುರಿ, ಸೇವ್ ಪುರಿ ತೊಗೊಂಡ್ವಿ, ಹಾಗೆ ಸಮೋಸ ತಗೊಂಡ್ವಿ, ದೋಸೆ, ಈ ರೀತಿ ವೆರೈಟೀಸ್ ಆಫ್ ಫುಡ್ಡನ್ನ ಮಾಲಲ್ಲಿ ಯಾವ ರೀತಿ ಟೇಸ್ಟ್ ಇರುತ್ತೆ ಅನ್ನೋದನ್ನು ಟ್ರೈ ಮಾಡೋಣ ಅಂತೇಳಿ ಎಲ್ಲರೂ ಒಂದೊಂದು ಥರದ ಊಟ ಆರ್ಡ್ರ್ ಮಾಡಿ ಫೈನಲಲ್ಲಿ ಊಟ ಕೂಡ ಮಾಡ್ತಾಯಿದ್ದೀವಿ. ಟೇಸ್ಟು ತುಪ್ಪ ಜಾಸ್ತಿ ಅಂದರೆ ತುಪ್ಪ ಹಾಕಿದ್ರು ದೋಸೆಗೆ. ನನಗೆ ಸ್ವಲ್ಪ ಮನೆ ತುಪ್ಪ ಬಿಟ್ಟು ಬೇರೆ ಅಂಗಡಿ ತುಪ್ಪ ಅದೆಲ್ಲ ಇಷ್ಟ ಆಗೋದಿಲ್ಲ. ತುಪ್ಪ ಜಾಸ್ತಿ ಇತ್ತು, ಆಯ್ಲಿ ಆಯ್ಲಿ ಆಗಿ ಇತ್ತು ಅಂತ ಅನ್ನಿಸ್ತು. ನಾನೇನಾದರೂ ಹೇಳೋದಕ್ಕೂ ಮುಂಚೆನೇ ಅವರು ನನ್ನ ಓ ಇವ್ರಿಗೆ ಇಷ್ಟ ಆಗೋದಿಲ್ಲ ಅಂತ ಅವರೇ ಹೇಳೋರು. ಯಾಕಂತಂದರೆ ನನಗೆ ಹೋಟೆಲ್ ಊಟ ಇಷ್ಟ ಆಗೋದಿಲ್ಲ ಅಂತ ಅವ್ರಿಗೆ ಸಾಕಷ್ಟು ಅನುಭವ ಆಗೈತೆ. ಯಾಕೆಂತಂದರೆ ಜೊತೇಲಿ ಹೋದಾಗೆಲ್ಲ ಅವರು ನೋಡ್ತಾ ಇರ್ತಾರೆ, ಹಾಂ ವೆರೈಟಿ ಈ ಥರದ ಊಟ ಇದೆಯಾ ಅನ್ನೋವಷ್ಟು ಮಟ್ಟಿಗೆ ವೆರೈಟಿಗಳಿದ್ದು. ನಾನಂತೂ ಇದೇನಿರ್ಬೋದು ಇದೇನಿರ್ಬೋದು ಅಂತ ಕೇಳ್ತಾ ಇದ್ದೆ. ಫೈನಲಿ ನಾವೆಲ್ಲರೂ ಕೂಡ ಊಟ ತಗೊಂಡು ಊಟ ಮುಗಿಸ್ತಾ ಇದ್ದೀವಿ. ಊಟ ಆದಮೇಲೆ ಇನ್ನೂ ಕೂಡ shopping ಇದೆ. ಶಾಪಿಂಗಿಗೆ ಟೈಮಲ್ಲೇ ಆಲ್ರೆಡಿ 4 ಗಂಟೆ ಆಗ್ತಾ ಬಂದಿದೆ ಅಂತ ಹೇಳ್ತಾ ಇದ್ರು. ಟೈಮ್ ಸಾಕಾಗ್ತಾ ಇಲ್ಲ. ಇಲ್ಲೊಂದು ಸ್ವಲ್ಪ ಮಾಡಿ ವೆಸ್ಟ್ ಸೈಡ್ ಅದೊಂದು, ಅದು ಕೂಡ mall ಥರನೇ, ರಿಲಯನ್ಸು, ಟ್ರೆಂಡ್ಸ್ ಈ ಥರ ಅದು ಒಂದು ವೆಸ್ಟ್ ಸೈಡ್ ಅನ್ನೋದು. ನಾವಿವಾಗ mall ಆಫ್ ಏಷ್ಯಾದಿಂದ shopping ಎಲ್ಲ ಮುಗಿಸ್ಕೊಂಡು ಮುಂದೆ ವೆಸ್ಟ್ ಸೈಡ್ಗೆ ಹೋಗೋಣ ಅಂತ ಹೇಳಿ ಅಲ್ಲಿಂದ ಜಾಗ ಖಾಲಿ ಮಾಡಿದ್ವಿ. ಎಷ್ಟೊತ್ತು ನೋಡಿದ್ರು ಇದು ಮುಗಿಯೋದಿಲ್ಲ ಅಂತ ಫೈನಲೈಸ್ ಆಯಿತು ನಮಗೆ. ಅದಕ್ಕೋಸ್ಕರ ಅಲ್ಲಿಂದ ನಾವು ಇವಾಗ ಹೊರಡ್ತಾ ಇದ್ದೀವಿ. ಅಂದರೆ ಎಷ್ಟು ನಡ್ಕೊಂಡು ಓಡಾಡೋದಾದರೆ, ಮೆಟ್ಲೆಲ್ಲ ಹತ್ತೋದಾಗಿದ್ರೇನು ತುಂಬ ಕಷ್ಟ ಆಗೋದು. ಇವೆಂಟ್ ಇದರಲ್ಲಿ ಹೋಗೋದ್ರಿಂದ ಈಸಿಯಾಗಿ ಹತ್ಬೋದು, ಇಳಿಬೋದು. ಅದರಿಂದ ಆರಾಮಾಗಿ mall ಎಷ್ಟೇ ಫ್ಲೋರ್ ಇದ್ದರೂ ಕೂಡ ಓಡಾಡ್ಬೋದು. ನೋಡಿ, ಇವಾಗ ನಾವು ಬಂದಿದ್ದು ವೆಸ್ಟ್ ಸೈಡ್ಗೆ. ಇಲ್ಲೂ ಕೂಡ shopping ಮಾಡಿದ್ವಿ. ಹೆಣ್ಮಕ್ಳಿಗೆ ಎಷ್ಟೇ shopping ಶಾಪ್ಗಳು ಸಿಕ್ಕಿದ್ರೂ ಕೂಡ ಎಲ್ಲಾದರೂ ಒಂದು ಅಲ್ಲೆಲ್ಲ ತೊಗೊಂಡಿದ್ದೀವಿ, ಇಲ್ಲಿ ಬೇಡ ಅನ್ನಂಗೇನಿಲ್ಲ. ಇದರಲ್ಲೂ ಕೂಡ ಡ್ರೆಸ್ ತಗೊಂಡಿದ್ದು ಕಡಿಮೆ, ಸ್ಲಿಪ್ಪರ್ಸ್ಗಳು. ಇಲ್ಲಿ ಸ್ಲಿಪ್ಪರ್ಸ್ ನೋಡೋಣ ಅಂತಲೇ ಬಂದಿದ್ದು. ಸ್ಲಿಪ್ಪರ್ಸ್ ತಗೊಂಡ್ವಿ. ಅಂದರೆ ನಾನು ಸ್ಲಿಪ್ಪರ್ಸ್ ಏನು ತಗೊಳ್ಳಿಲ್ಲ, ನನ್ನ ಕಸಿನ್ನು ಚಿತ್ರ ಮತ್ತು ವೇದ ಸ್ಲಿಪ್ಪರ್ಸ್ಗಳನ್ನ ತಗೊಂಡ್ರು. ತುಂಬ ಚೆನ್ನಾಗಿತ್ತು ಡ್ರೆಸ್ಗಳು. ಮೇಲ್ಗಡೆ ಫ್ಲೋರಲ್ಲಿ ಡ್ರೆಸ್ಗಳು, ಇಲ್ಲಿ ಕೆಳಗಡೆ ಸ್ಟೆಪ್ಪಲ್ಲಿ ಸ್ಲಿಪ್ಪರ್ಸು. ನೋಡಿ, ಆಲ್ರೆಡಿ ನೋಡೋದಕ್ಕೆ ಶುರು ಮಾಡಿದ್ರು ಸ್ಲಿಪ್ಪರ್ಸ್ನ. ಅವ್ರಿಗೆ ಆಲ್ರೆಡಿ ಗೊತ್ತಿತ್ತು ಇಲ್ಲಿ ಇದೇ ಥರದ್ದು ಸಿಗುತ್ತೆ, ವೆಸ್ಟ್ ಸೈಡಲ್ಲಿ ಸ್ಲಿಪ್ಪರ್ಸ್ ಸಿಗುತ್ತೆ, ಅಲ್ಲೇ ತೊಗೊಬೇಕು ಅಂತ ಅವ್ರು ಅಂದ್ಕೊಂಡೇ ಇದ್ದರು. ಅಲ್ಲಿ ತೊಗೊಳ್ಳಿಲ್ಲ ಸ್ಲಿಪ್ಪರ ಮಾಲ್ ಆಫ್ ಏಷ್ಯಾದಲ್ಲಿ. ಅದಕ್ಕೋಸ್ಕರನೇ, ಸ್ಲಿಪ್ಪರ್ಗೋಸ್ಕರನೇ ಅವರು ಇಲ್ಲಿಗೆ ಬಂದಿದ್ದು. ವೇದ ಮತ್ತು ಚಿತ್ರ ಇಬ್ಬರು ಒಂದೇ ಸೇಮ್ ಥರದ್ದೇ ಸ್ಲಿಪ್ಪರ್ ತಗೊಂಡ್ರು. ಗಂಡು ಮಕ್ಕಳಿಗೆ ಹೆಣ್ಮಕ್ಳಿಗೆ ಎಲ್ರಿಗೂ ಕೂಡ ಬಟ್ಟೆಗಳು ಒಂದೇ ಕಡೆ ಈ ಥರ ಮಾಲ್ಗಳಲ್ಲಿ ಸಿಗುತ್ತೆ. ಆದರೆ ಸ್ಟೆಪ್ ವೈಸ್ ಹೋಗ್ತಾ ಹೋಗ್ಬೇಕು. ನೋಡಿ, ಈ ಶೂನ ಅವರಿಬ್ಬರು ಕೂಡ ತಗೊಂಡ್ರು. ಶೂ ಚೆನ್ನಾಗಿದೆಯಾ ಅಂತ ವೇರ್ ಮಾಡಿ ಕೂಡ ಹಾಕಿ ಕೂಡ ನೋಡಿದ್ರು. ಅವ್ರಿಗೆ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು ಶೂ ಕೂಡ, ಕಂಫರ್ಟ್ ಆಗಿದೆ, ತೊಗೊಬೋದು ಅಂತ ಹೇಳಿ ಅವರು ಇಬ್ಬರು ತಗೊಂಡ್ರು.
mall ಆಫ್ ಏಷ್ಯಾ ಮುಗಿಸ್ಕೊಂಡೆಲ್ಲ West side shopping mall.
ಅದಾದಮೇಲೆ ಅಪ್ಪ, ಹೆಣ್ಮಕ್ಳಿಗಂತೂ ಶಾಪಿಂಗಿಗೆ ಬಿಟ್ಬಿಟ್ರೆ ಪಾಪ, ಜೊತೇಲಿ ಬಂದಿರೋ ಗಂಡಸ್ರುಗಳಿಗಂತೂ ತುಂಬ ಪೇಷನ್ಸ್ ಇರಬೇಕು. ಯಾಕಂತಂದರೆ ಇಷ್ಟೊತ್ತು ವೆಯ್ಟ್ ಮಾಡಿ ಇರೋದು ಅಂದರೆ ಗಂಡ್ಮಕ್ಳಿಗೆ ಸ್ವಲ್ಪ ಕಷ್ಟ ಆಗುತ್ತಲ್ಲ, ಅದಕ್ಕೆ ಹೇಳಿದೆ. ನಾವು ವೆಸ್ಟ್ ಸೈಡಿಂದ ಬಂದು ಅವು ಮನೆಗೆ ಹೋಗೋ ಏರಿಯಾದಲ್ಲೇ ಒಂದು ಆಂಜನೇಯ ಸ್ವಾಮಿ ದೇವಸ್ಥಾನ ಇತ್ತು. ತುಂಬ ದೊಡ್ಡದಾಗಿತ್ತು, ತುಂಬ ಚೆನ್ನಾಗಿದೆ ಕೂಡ ಅಂತ ಅಂದರು. ಅದಕ್ಕೋಸ್ಕರ ನಾವು ಅಲ್ಲೇ ನೆಲ್ಲಿಯಲ್ಲಿ ಕೈಕಾಲು ಮುಖ ತೊಳ್ಕೊಂಡು ದೇವಸ್ಥಾನದೊಳಗಡೆ ಹೋಗಿ ಬಂದುಬಿಡೋಣ, ದೇವ್ರು ನೋಡ್ಕೊಂಡು ಹೋಗೋಣ, ತುಂಬ ಚೆನ್ನಾಗಿದೆ ಇಲ್ಲಿ ಆಂಜನೇಯನ ದೇವಸ್ಥಾನ ಅಂತ ಅಂದರು. ಅದಕ್ಕೋಸ್ಕರ ಹೊರಟ್ವಿ. ನೋಡಿ, ಎಲ್ಲರೂ ಕೂಡ ಅಲ್ಲಿ ನೀರಿತ್ತಲ್ಲ, ಸ್ಲಿಪ್ಪರ್ಸ್ನೆಲ್ಲ ನಾವು ಕಾರಲ್ಲೇ ಬಿಟ್ಬಿಟ್ಟು ಮುಖ ಮತ್ತು ಕೈ ಕಾಲನ್ನ ತೊಳೆದು ದೇವಸ್ಥಾನದೊಳಗಡೆ ಹೋದ್ವಿ. ಬೆಂಗಳೂರಲ್ಲಿ ದೇವಸ್ಥಾನಗಳಿಗೆ ಬರ ಎಲ್ಲ ತುಂಬ ಚೆನ್ನಾಗಿರ್ತಕ್ಕಂಥ ದೊಡ್ಡ ದೊಡ್ಡ ದೇವಸ್ಥಾನಗಳಿವೆ. ನಾವು ಬೇರೆ ಕಡೆ ಎಲ್ಲ ನೋಡ್ತೀವಲ್ಲ, ಹೋಗಿ ನೋಡೋದಕ್ಕೂ ಅಂದರೆ ನಾವು ದೂರ ದೂರ ಹೋಗಿ ನೋಡ್ತೀವಲ್ಲ, ಅದೇ ಥರದ ದೇವಸ್ಥಾನಗಳು ಬೆಂಗಳೂರಲ್ಲಿ ಕೂಡ ಇದೆ. ನಾನು ಭಯದಿಂದಲೇ ವಿಡಿಯೋ ಹಿಡಿತಾ ಇದ್ದೆ, ಯಾಕೆಂತಂದರೆ ಎಲ್ಲ ಕಡೆ ಇವಾಗ ವಿಡಿಯೋ ಅಲೋ ಇರೋದಿಲ್ಲ. ದೇವಸ್ಥಾನಗಳಲ್ಲಿ ಬೋರ್ಡೇ ಹಾಕಿರ್ತಾರೆ. ಸುಮ್ಮನೆ ಅವರು ಕೂಡ ಈ ವಿಡಿಯೋ ಹಿಡಿಬೇಡ್ರಿ ಅಂತ ಹೇಳಿಸ್ಕೊಳೋದೇನು ಅಂತ ನಾನು ವಿಡಿಯೋ ಕ್ಯಾಪ್ಚರ್ ಮಾಡೋಕ್ಕಣಕ್ಕೆ ನಾನೇ ಹಿಂದೆ ಮುಂದೆ ನೋಡ್ತಾ ಇದ್ದೆ. ಆವಾಗ ವೇದ ಹೇಳಿದ್ರು, ಇಲ್ಲ ಪರವಾಗಿಲ್ಲ, ದೇವ್ರ ಮುಂದೆ ತೋರಿಸ್ಬೋದು, ತೋರಿಸು ಅಂತ. ನಾನು ಹಿಡ್ದಿದ್ದು ನೋಡಿದ್ರು ಕೂಡ ಅವರೇನು ರಿಪ್ಲೈ ಏನು ಪಾಪ ಅನ್ನಲಿಲ್ಲ. ಅದಕ್ಕೋಸ್ಕರ ನಾನು ಹತ್ರದಿಂದ ಆಂಜನೇಯನ ದೇವಸ್ಥಾನ ದೇವ್ರನ್ನೊಂದು ತೋರಿಸ್ಬಿಡೋಣ ಅಂತ ನಾನು ಭಯದಿಂದಲೇ ವಿಡಿಯೋ ಹಿಡ್ದಿದ್ದೀನಿ. ನೋಡಿ, ತುಂಬ ಚೆನ್ನಾಗಿದೆ. ಇಲ್ಲಿಗೆ ವಡೆ ಹಾರ ಎಲ್ಲ ಹಾಕ್ತಾರಂತೆ, ಹರಕೆ ಕಟ್ಕೊಂಡು ತೂತು ವಡೆಗಳನ್ನ ಹಾಕ್ತೀವಿ ಕಣಪ್ಪ ಅಂತ. ಅವ್ರ ಹರಕೆ ತೀರಿದ ಮೇಲೆ ಹಾರ ಮಾಡಿ ವಡೆಗಳನ್ನ ಹಾಕಿದ್ದಾರೆ. ನಾನು ನೋಡಿದೆ ಅದನ್ನು, ನಿಮಗೂ ಒಂದು ಸ್ವಲ್ಪ ಕಾಣಿಸುತ್ತೆ ಏನೋ ಒಂದು ಸತಿ ನೋಡಿಬಿಡಿ. ಇನ್ನು ದರ್ಶನ ಮಾಡಿಕೊಂಡು ಆಚೆ ಬಂದ್ವಿ. ಅಲ್ಲೇ ಪಕ್ಕದಲ್ಲಿ ಇವರು ಸಖತ್ತಾಗಿ ಹಾಕ್ತಾರೆ ಪಾನಿಪುರಿನ ಈ ಏರಿಯಾದಲ್ಲಿ ಅಂತ ಹೇಳಿ ಕರ್ಕೊಂಡ್ಬಂದರು. ನಾವು ನಿಜ ಹೇಳ್ಬೇಕಂತಂದರೆ ಮಾಲ್ಗಳಲ್ಲಿ ತಿಂದಿದ್ದಕ್ಕಿಂತ ಈ ರೋಡ್ ಸೈಡ್ ಪಾನಿಪುರಿ ಮಸಾಲೆ ಪುರಿ ಇರುತ್ತಲ್ಲ, ಸಖತ್ತಾಗಿರುತ್ತೆ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು. ರಶ್ ನೋಡಬೇಕು, ಅಲ್ಲಿ ವೆಹಿಕಲ್ ಓಡಾಡೋದಕ್ಕೂ ಕೂಡ ಜಾಗ ಇಲ್ಲ, ಅಷ್ಟು ಜನ ಇದ್ದಾರೆ, ಅಷ್ಟು ಜನ ನಿಂತ್ಕೊಂಡು ತಿಂತಾರೆ. ಟೇಸ್ಟ್ ಇಲ್ಲ ಅಂತ ಅಂದರೆ ಯಾವ ಜನ ಹುಡುಕೊಂಬಂತು ಅದೇ ಜಾಗಕ್ಕೆ ಹೋಗಬೇಕು ಅಂತ ಹುಡುಕೊಂಬಂದು ಪಾನಿಪುರಿ ಮಸಾಲೆ ಪುರಿ ತಿಂತಾರೆ ಅಂದರೆ ಟೇಸ್ಟ್ ಎಷ್ಟಿರಬೇಕು ಅಂತ ನಾವು ಯೋಚನೆ ಮಾಡ್ಬೋದು. ರುಚಿ ಅನ್ನೋದು ಯಾರ ಕೈಯಲ್ಲಿರುತ್ತೋ ಅದು ಮಾಲಲ್ಲಿ ಕೆಲಸ ಮಾಡ್ತಕ್ಕಂಥವ್ರ ಕೈಲೇ ಇರಬೇಕು, ರೋಡ್ ಸೈಡಲ್ಲಿ ಕೆಲಸ ಮಾಡ್ತಕ್ಕಂಥವ್ರ ಕೈಲಿ ರುಚಿ ಇರಬಾರ್ದು ಅಂತ ಏನಿಲ್ವಲ್ಲ. ಅನ್ನಪೂರ್ಣೇಶ್ವರಿ ಯಾರು ಒಲ್ದಿರ್ತಾರೋ ಅವ್ರ ಕೈಲಿ ಖಂಡಿತವಾಗ್ಲೂ ರುಚಿ ಇರುತ್ತೆ. ನಾವು ಅದನ್ನು ರೋಡ್ ಸೈಡು ಅಂತ ಕೀಳಾಗಿ ಕಾಣಬಾರ್ದು, ಸ್ವಲ್ಪ ನೀಟ್ ಮೇಂಟೈನ್ ಮಾಡಿದರೆ ಎಲ್ಲಾದರೂ ಕೂಡ ಈ ಥರದ ಪಾನಿಪುರಿಗಳು ರೋಡ್ ಸೈಡಲ್ಲಿ ಸಖತ್ತಾಗಿರೋದು, ತಿನ್ನೋದಕ್ಕೂ ಕೂಡ ಮಜಾ ಬರೋದು ಅಂತಲೇ ಹೇಳ್ಬೋದು. ಎಲ್ಲರೂ ಕೂಡ ಪಾನಿಪುರಿ ತಿಂದ್ವಿ, ಮನೆ ಕಡೆ ಬಂದಿದ್ದಾಯಿತು.
ಬಾಯ್. ಎರಡನೇ ದಿನದ ನನ್ನ ಕಸಿನ್ ಮನೆ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮ್ಮನ್ನು ನಾಳೆ ಮತ್ತೊಂದು ವ್ಲಾಗಲ್ಲಿ ಭೇಟಿ ಆಗ್ತೀನಿ. ಟೇಕ್ ಕೇರ್, ಬಾಯ್. ನಾಳೆ ಸಿಗ್ತೀನಿ.
ಆಗಿದೆ, ತುಂಬಾ ಪ್ರಾಬ್ಲಮ್.
ಹೌದಾ?
ಇವಾಗ ಅಂದ್ರೆ ಇಲ್ಲ, 3 ಗಂಟೆ ಹಂಗು.
ಅದಕ್ಕೇನು ಎಕ್ಸ್ಟ್ರಾ ತಗೊಳಲ್ಲ ಪ್ರಣವ್?
ಅದು ಇರೋದು 4:30ಗೆ ಅಪಾಯಿಂಟ್ಮೆಂಟ್ ಅದು.
ಹೋಗ್ಬೇಕಲ್ಲ.
ಮದರ್ಸ್ ಡೇ ಉಷನ್ಗೆ ಅಲ್ಲೇ ಇರೋ ಪ್ರಣವ್, ಪ್ರಣವ್ ನಿನ್ ಗಿಫ್ಟ್ ನೀನ್ ನೋಡಲ್ವಾ? ಮದರ್ಸ್ ಡೇಗೆ ಅವ್ರ ಅಮ್ಮನ್ ಕೊಟ್ಟಿರ್ತಕ್ಕಂಥ ಗಿಫ್ಟ್ ಓಪನ್ ಮಾಡ್ತಾ ಇದ್ದಾರೆ ಉಷಾ ರಾಣಿ ಅವರು. ಉಷಾ ರಾಣಿ ಅವರೇ, ನಿಮ್ಗೆ ಎಷ್ಟು ಖುಷಿ ಆಯ್ತಾ ಮಗನ್ ಗಿಫ್ಟ್ ನೋಡಿ? ಏನ್ ಅನ್ನಿಸ್ತಾ ಇದೆ ಅಂತ ನೋಡಿದ್ಮೇಲೆ ಹೇಳಿ. ಈಗ
ಅಮ್ಮಂದ್ರಿಗೆ ಈ ತರದ
ನೋಡಿ, ಅವಳ ಮುಖದಲ್ಲಿ ಮಂದಹಾಸ ಹಾಗೆ ಎದ್ದು ಎದ್ದು ಕುಣಿತಾ ಇದೆ.
I have this.
ಏನಿದು?
ಏನಿದು?
Watch organiser.
ಓ, ವಾಚ್ ಆರ್ಗನೈಸಿಂಗ್ ನೋಡಿ.
So good, so good. Beautiful gift.
Thank you, thank you, thank you.
ಹಾ, ಈಗ ಹೇಳಿ ಉಷಾ ಅವರೇ, ನಿಮಗೆ ಆ ಗಿಫ್ಟ್ ನೋಡಿ ಏನ್ ಅನಿಸ್ತಾ ಇದೆ?
1500 ನಾನು ಹೇಳಿಲ್ಲ.
ಅಯ್ಯೋ.
ಖುಷಿ ಆಯ್ತು, ನನಗೆ ಬೇಕಾಗಿತ್ತು ಇದು ಆರ್ಗನೈಸರ್.
ಇದು ಆಕ್ಚುಲಿ ಇದು ಬೇಕಾಗಿದ್ದು ಅನ್ನು.
ಇದು ಬೇಕಾಗಿತ್ತು.
ಅಬ್ಬಬ್ಬಬ್ಬ. ಹ್ಮ್.
ತುಂಬಾ ಚೆನ್ನಾಗಿದೆ, ಸಖತ್ ಇಷ್ಟ ಆಯ್ತು.
ಹೌದಾ? ಹೇಳಿಳು ಹೇಳಿಳು. ನೋಡಿ ಅವ್ರ ಮಗನ್ ಗಿಫ್ಟ್, ನೋಡಿ ಅವ್ರ ಮಗನ್ ಗಿಫ್ಟ್ ಹೇಳ್ತೀನಿ. ನೋಡಿ, ಅವ್ರ ಮಗ ಕೊಟ್ಟಿರೋ ಗಿಫ್ಟ್ ನೋಡಿ ಉಷಾ ಅಂತೂ ಫುಲ್ ಖುಷಿಯಾಗೋದ್ಲು. ನಮಗೂ ಕೂಡ ಖುಷಿ ಆಯಿತು. ಮದರ್ಸ್ ಡೇಗೆ ಅವ್ರ ಮಗ ಅವಳಿಗೆ ಗಿಫ್ಟ್ ಮಾಡಿರೋದು. ವೇದ ಒಬ್ಳು ಕಾಯ್ತಾ ಇದ್ಲು ಪಾಪ, ಅವಳ ಗಿಫ್ಟ್ ಇನ್ನೂ ಬರ್ತಾ ಇದೆ. ಈ ಆನ್ಲೈನ್ಗಳು ಹೆಂಗೆ ಅಂದರೆ ಹಿಂಗಾಗುತ್ತೆ. ನೆನ್ನೆನೇ ಬರಬೇಕಾಯ್ತು, ಇವತ್ತು ಕೂಡ ಬಂದಿಲ್ಲ. ಅದರಿಂದ ನಾನು ವಿಡಿಯೋಕ್ಕೆ ಸಿಗ್ತಾ ಇಲ್ಲ. ಅವಳ ಗಿಫ್ಟ್ ಕೂಡ ವಾಚ್ ಅಲ್ವಾ ವೇದ? ವಾಚ್, ಫಾಜಿಲ್ ವಾಚ್ ಅಂತ.
ಈ ಬ್ಯಾಗ್ ಎಲ್ಲ ಬೇಡ ಅಂತಿದ್ರಲ್ಲ.
Okay, done.
Paper ಸುತ್ತಿ ಇಟ್ಕೊ.